Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಏಳಪ್ಪ ಏಳು ಕಂದ, ಈ ನಿನ್ನ ತಾಯಿ ಆಶೀರ್ವಾದ ನಿನಗೆ ಸದಾ ಇದೆಯಪ್ಪ. ಈಗ ನಿನಗೆ ಬೇಕಾಗಿರೋದು ಅವರ ಆಶೀರ್ವಾದ.
ಕವರ್ ಮಾಡಿದೆ ಯಾಕೆ?
ನಮ್ಮ ಪುನೀತ್ ರಾಜ್, ನಮ್ಮ ವಿನೋದ್ ರಾಜ್ಕುಮಾರ್ ಅವ್ರಿಗೆ ಅಭಿನಂದಿಸ್ತೀನಿ. ಯಾಕೆ ಮಾತನ್ನ ಹೇಳ್ತೀವಿ ಅಂತ ಹೇಳಿದ್ರೆ, ಇದು ವಿಶೇಷವಾಗಿ ಮಂಡ್ಯ ಜಿಲ್ಲೆ KR Pete taluk Sindagatta ಗ್ರಾಮವನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಖುಷಿ. ಇವತ್ತು Sindagatta ಗ್ರಾಮನೇ ಯಾಕೆ ಆಯ್ಕೆ ಮಾಡ್ಬೇಕಂತೇಳಿ ಇವತ್ತು ಅವ್ರ ಮನಸ್ಸಿಗೆ ಹೆಂಗೆ ಬಂತು, ಯಾವುದು ಚಾಮುಂಡೇಶ್ವರಿನೇ ಅವ್ರಿಗೆ ಮನಸ್ಸು ಕೊಟ್ಟಿರ್ಬೋದು. ಯಾಕೆಂದರೆ ಇವತ್ತು ಅಂಥ ಒಂದು ಈ ಗ್ರಾಮೀಣ ಪ್ರದೇಶದಲ್ಲಿ ಪೂರ್ತ ಬರಗಾಲ, ಇವತ್ತು ಮಳೆ ಬಿದ್ದಿಲ್ಲ, ಮಳೆ ಆಶ್ರಯ ಇಲ್ಲ. ಈ ಕುಟುಂಬಕ್ಕೆ ನಾವು ಏನಾದರೂ ಮಾಡಿ ಇವತ್ತೇನು ಹಸು ಸಾಕಾಣಿಕೆ ಮಾಡಿದ್ದಾರೆ, ಹಸು ಸಾಕಾಣಿಕೆಗೆ ನಾವು ಮೇವು ವಿತರಣೆ ಮಾಡ್ಬೇಕಂತೇಳಿ ಅವ್ರ ಮನಸ್ಸಿನಲ್ಲಿ ಬಂದು ಈ ಕುಟುಂಬಕ್ಕೆ ಮೇವು ವಿತರಣೆ ಮಾಡ್ತಿದ್ದಾರಲ್ಲ, ಅದು ತುಂಬ ತುಂಬ ಸಂತೋಷತಕ್ಕಂಥ ವಿಚಾರ. ಯಾವುದೇ ಸರ್ಕಾರ ಕಾರ್ಯಕ್ರಮ ಮಾಡ್ದೇ ಈ ದೇಶದಲ್ಲಿ ರಾಜ್ಯದಲ್ಲಿ ಬೇಕಾದಷ್ಟು ಉದ್ಯಮಿಗಳಿದ್ದಾರೆ, ಅವ್ರು ಯಾರೂ ಕೂಡ ಇಂಥ ಕಾರ್ಯಕ್ರಮಗಳನ್ನ ರೂಪಿಸಿಲ್ಲ. ಅವರು ಇವತ್ತು ದೊಡ್ಡ ಮಹಾನ್ ನಾಯಕರು ಇವತ್ತು ಅವರು ವಿನೋದ್ ರಾಜ್ಕುಮಾರ್ ಅವರು. ಈ ಸೇವೆಗಳನ್ನ ಅವ್ರಿಗೆ ಭಗವಂತ ಇನ್ನೂ ಆಯುಸ್ಸು ಆರೋಗ್ಯವನ್ನು ಕೊಡಲಿ, ಇನ್ನೂ ಹೆಚ್ಚೆಚ್ಚು ಸೇವೆ ಮಾಡಿಕೊಡ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಸೇವೆ ಮಾಡೋದೆಲ್ಲ ಕಮ್ಮಿ. ಇವತ್ತು ವಿನೋದಣ್ಣ ಏನು ಗುರುತಿಸ್ಕೊಳ್ದಾನೆ ಇವತ್ತಿಂಥ ಸೇವೆ ಮಾಡೋಕ್ಕೆ ಬಂದವ್ರೆ ಅಂತ ಅಂದರೆ ಈ ದೇಶದಲ್ಲಿ ಇವರಂಥ ನಾಯಕರಿಗೆ ಅವಶ್ಯಕತೆ ಐತೆ. ಈ ನಾಯಕರು ಈ ದೇಶದಲ್ಲಿ ಒಳ್ಳೆ ಹೆಸರು ಪಡೀಲಿ, ಹೆಸರಾಗಿ ಬೆಳೀಲಿ ಅಂತವ ನೀವು ಈ ಮಾಧ್ಯಮದವರು ಇವರು ಹೆಸರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇಶಕ್ಕೆ ನ್ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡು ಇಂಥ ನಾಯಕರ ಅವಶ್ಯಕತೆ ಇದೆ. ಇವತ್ತು ರಾಜಕಾರಣಿಗಳು ದೇಶದಲ್ಲಿ ಏನೇನು ಸಿಗ್ತದೆ, ಏನೇನು ಆಯ್ತದೆ ರಾಜಕಾರಣ ನೋಡ್ಕೊಂಡು ನಿಂತಿರ್ತಾರೆ ಹೊರತು ನಮ್ಮ ರೈತರ ಬಗ್ಗೆ ಬರೀ ಮಾತಾಡ್ತಾರೆ ಹೊರತು ಅವ್ರನ್ನ ನೋಡೋರಿಲ್ಲ, ಕೇಳೋರಿಲ್ಲ. ಎಲ್ಲಿ ಬರಗಾಲ ಅದೇ, ಕುಡಿಯೋಕೆ ನೀರಿಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಇವತ್ತು ಇವರು ಅಷ್ಟೂ ನೆಲಮಂಗಲದಿಂದ ಬಂದು ಇಲ್ಲಿ ನಮ್ಮ ಸೇವೆ ಮಾಡಕ್ಕೆ ಬಂದವ್ರೆ ಅಂತಂದರೆ ಇಂಥ ದೊಡ್ಡ ವ್ಯಕ್ತಿಗಳು ಈ ದೇಶದಲ್ಲಿ ಲಕ್ಷಕ್ಕೊಬ್ರು ಸಿಕ್ಕಲ್ಲ. ಇವ್ರ ಹೆಸರು ಕರ್ನಾಟಕದಲ್ಲಿ ರೈತರ ನಾಯಕರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತವ್ರಿಗೆ.
ನನ್ನ ತಾಯಿಯವರು ನಾವು ಬದುಕಿದ್ದಾಗ ಪಾಪ ನೋಡಕ್ ಬಂದಿದ್ರು. ನೋಡಕ್ ಬಂದು ಒಂದು ದೇವ್ರ ಫೋಟೋ ಕೊಟ್ಟರು, ಮಾತಾಡ್ಸಿಸಿ ನಮ್ಮ ತೋಟ ಇಡೀ ಸುತ್ತಿ ನೋಡಿ ಆಶ್ಚರ್ಯ ಬಿದ್ಬಿಟ್ರು ಅವರು. ಏನಣ್ಣ ಬಂಡೆ ಕಲ್ಲಲ್ಲಿ ಈ ಪಾಟಿ ಗಿಡ ಬೆಳೆದಿರ ನೀವು, ಅದು ಹೆಂಗೆ ನೀವು ಉಳಿಸ್ಕೊಂಡಿದ್ದೀರ, ಬಾರೆಗಳಲ್ಲೆಲ್ಲ ಗಿಡ ಬೆಳೆದಿರ, ಬಂಡೆ ಒಳಗೆಲ್ಲ ಗಿಡ ಬೆಳೆದಿದ್ದೀರ, ಯಾವ ರೀತಿ ನೀರು ಹರಿಸ್ತೀರಾ ನೀವು? ಹೋಸ್ ಪೈಪ್ ಇಟ್ಕೊಂಡು ನೀರು ಹರಿಸಿದೀವಿ ನಾವು. ಇವಾಗಲೇ ನಮಗೆ ಬಿಸಿಲು ಆಗ್ತಾ ಇಲ್ಲ, ಆದರೂ ಪೈಪ್ಗಳು ಇಟ್ಕೊಂಡ್ಬಿಟ್ಟು ಜನ್ರೇಟರ್ ಇಟ್ಕೊಂಡ್ಬಿಟ್ಟು ಅದು ಸಾಯಬಾರ್ದು, ಹಸಿರು ಹೋಗ್ಬಾರ್ದು, ಎಷ್ಟೇ ಕಷ್ಟ ಆಗಲಿ. ನಾವು ಕುದುರೆ ಮೇಲೆ ಜೂಜು ಕಟ್ತೀವಿ, ಇನ್ನೊಂದ್ರ ಮೇಲೆ ಜೂಜು ಕಟ್ತೀವಿ, ಕ್ರಿಕೆಟ್ ಮೇಲೆ ಜೂಜು ಕಟ್ತೀವಿ, ಎಲ್ಲ ಜೂಜು ಕಟ್ತೀವಿ. ಜೀವನದ ಮಹಾ ದೊಡ್ಡ ಜೂಜು ಮಳೆ ಬರಲಿಲ್ಲ, ಬೆಳೆ ಆಗಲಿಲ್ಲ ಅಂದಾಗ ಎಲ್ಲ ಜೂಜು ನಿಂತೋಗ್ಬಿಡ್ತದೆ. ಜೀವನನೇ ಒಂದು ಬೇರೆ ರೂಪ ತಗೊಂಡ್ಬಿಡ್ತದೆ. ಬದುಕಿಗೆ ಅರ್ಥನೇ ಇಲ್ದಿರ ಹೋಗ್ಬಿಡತ್ತೆ. ಆ ಬದುಕಿಗೆ ಅರ್ಥ ಕೊಟ್ಟಿರುವಂಥದ್ದೇನೆ ಈ ಭೂಮಿ ತಾಯಿ. ಅವಳ ಮೇಲೆ ನಿಂತಿದ್ದೀವಿ ನಾವು. ಅವಳ ಮೇಲೆ ಇರ್ತಕ್ಕಂಥ, ಅವಳು ನಮಗೆ ಕೊಟ್ಟಿರುವಂಥ ಸಹಕಾರ. ಬೆಳಗ್ಗೆ ಎದ್ದು ಹಾಲು ಕುಡಿತೀವಿ, ಕಾಫಿ ಮಾತ್ರ ಕುಡಿದ್ರೆ, ಕರಿ ಕಾಫಿ ಕುಡಿದ್ರೆ ಚೆನ್ನಾಗಿರಲ್ಲ. ಹಾಲು ಬೆರೆಸಿದಾಗ ಆಹಾ ಎಷ್ಟು ಚೆನ್ನಾಗಿದೆ ಅಂತೀವಿ. ಆ ಹಾಲು ಕೊಡೋ ಹಸುಗೆ ಮೇವು ಕೊಡೋ ಪರಿಸ್ಥಿತಿ ಇಲ್ಲ ಅನ್ನುವಂಥದ್ದು ನಮಗೆ ಎಷ್ಟು ಮುಂಚೆ ಅರ್ಥ ಆಗ್ಬೇಕಾಗಿರುವಂಥ ಅನಿವಾರ್ಯತೆ ಇದೆ ಅಂತಂತ ಹೇಳಿದ್ರೆ, ಒಂದೇ ಸರಿ ಯಾರು ಎಲ್ಲರೂ ಪರಿಹಾರನ ನಾವು ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ನಾವು ಅರ್ಥ ಮಾಡ್ಕೊಂಡ್ಬಿಟ್ಟಾಗ ಇಂಥ ಪರಿಸ್ಥಿತಿ ಬಂದಾಗ ಯೋಚನೆ ಮಾಡಬಾರ್ದು. ಏನಿದೆಯೋ, ಯಾವ ಪರಿಹಾರ ನಿಧಿ ಇದೆಯೋ ಅಲ್ಲಿಂದ ಹೋಗ್ತಾ ಇರಬೇಕು. ಅದಕ್ಕೆ ಮೇವಿಗೆ ಹುಲ್ಲು ಭಾರಿ ಮುಖ್ಯ. ಏನೇ ನಾವು ಈ ಬೂಸ ಹಿಂಡಿ ಏನೇ ಕೊಟ್ಟರು ಕೂಡ ಈ ಹುಲ್ಲಿದೆಯಲ್ಲ ಮೇದ ರಾಗಿ ಹುಲ್ಲು, ಅದು ಭಾರಿ ಮುಖ್ಯ ಅದಕ್ಕೆ. ಪಾಪ ಅಂಥದ್ದು ನನ್ನ ತಾಯಿಯವರು ಬೆಳಗಾವಿಗೆ ಒಂದ್ಸರಿ ಕಳಿಸಿದ್ರು. ಆಮೇಲೆ ಈಗ ಅದೇ ನನ್ನ ತಾಯಿಯವರೆಲ್ಲ ಏನಪ್ಪ ಮಾಡಿದ್ರು ಅಂತ ಈತ ಫೋನ್ ಮಾಡಿದ್ರು. ಪಾಪ 15 ದಿವಸ ಆಗೋಯ್ತು. ನಾನು ನಮ್ಮ ಇವ್ರಿಗೆ, ನಮ್ಮ ಸತೀಶ್ ಅವ್ರಿಗೆ ಹೇಳಿ, ಪಾಪ ಹೆಂಗಾದ್ರೂ ಹುಡ್ಕಪ್ಪ ಮಾಡಪ್ಪ ಅಂತ ಹೆಚ್ಚು ಕಡಿಮೆ ಒಂದು ತಿಂಗಳೇ ಆಗೋಗ್ಬಿಡ್ತು ಪಾಪ. ನನಗೆ ಭಾರಿ ನೋವು ಮನಸ್ಸಿಗೆ. ಹೇಗೆ ಬಂದು ನಾನು ಕೊಡ್ಲೇಬೇಕು, ಇವ್ರು ಬನ್ನಿ ನೋಡಿ ಬನ್ನಿ ನೋಡಿ ಅಂತಂತ ಹೇಳೋರು. ಈ ಸರಿ ನೋವಲ್ಲಿ ಕೇಳಿದ್ರು ನನಗೆ, ಎಲ್ಲ ನಾ ದನ ಕರುಗಳನ್ನ ಮಾರ್ಬಿಡ್ತೀನಿ, ಏ ಮಾರಕ್ ಹೋಗ್ಬೇಡಪ್ಪ ಮಾರಕ್ ಹೋಗ್ಬೇಡ, ನಾ ತರ್ತೀನಿ ಗ್ಯಾರಂಟಿ ಬರ್ತೀನಿ ನಾನು. ದೇವರು ಅವರ ಸಮಯಕ್ಕೆ ಸರಿಯಾಗಿ ಭಗವಂತ ನಮ್ಮನ್ನ ಇಲ್ಲಿ ಕಳಿಸಿರೋದು ನನಗೆ ಅಷ್ಟೇ ಸಂತೋಷ. ನನ್ನ ತಾಯಿಯವರ ಆಶೀರ್ವಾದ ನಿಜವಾಗ್ಲೂ ನಮ್ಮ ತಾಯಿಗಳು ಕೊಟ್ಟಿರೋದು ಸುಳ್ಳಲ್ಲ. ಬಡವ್ರಿಗೋಸ್ಕರ ಮನುಷ್ಯ ಬಾಳ್ಬೇಕು. ಶ್ರೀಮಂತಿಗೆ ಅದು ಒಂದು ಲಕ್ಷಣ. ಆದರೆ ಈ ಬಡತನ ನಿರಂತರ, ಯಾವತ್ತೂ ಅದು ಅಳಿಯೋದಿಲ್ಲ, ಈ ಭೂಮಿ ಮೇಲೆ ಅದು ಅಳಿಯೋದಿಲ್ಲ. ಅದನ್ನ ಸ್ವಲ್ಪ ಆದ್ರೂ ನಾವು ಕಾಪಾಡಿ ಅವ್ರನ್ನ ಒಂದು ಹಂತಕ್ಕೆ ಮೇಲ್ ತಗೊಂಬರಕ್ಕೆ ಪ್ರಯತ್ನ ಪಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಮನೋಭಾವನೆ. ನನ್ನ ತಾಯಿಯವ್ರ ಮನೋಭಾವನೆನೇ ನಮ್ಮ ಮನೋಭಾವನೆ. ಅದರಂತೆ ಎಲ್ಲರ ಮನೋಭಾವನೆ ಸ್ಪಂದಿಸ್ಲಿ ಅಂತ ನಾನು ಭಗವಂತನ ಹತ್ರ ಬೇಡ್ಕೊತಾ ಇದ್ದೀನಿ. LEELA VINOD STUDIO YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.